ನಂದಯ್ಯ ಶೆಟ್ಟಿ ಮಹಾರಾಜನ ಸುಬುದ್ಧಿಗೆ ವಿಕ್ರಮನನ್ನು ತಂದು ಒಪ್ಪಿಸ್ಬಿಟ್ಟ. ಮಗಳನ್ನು ಮಾತನಾಡ್ತಾ ಇದ್ದಾನೆ, ಅಮ್ಮ ಅವನೇನು ಕಳ್ಳತನ ಮಾಡಿದ್ನೋ ಮಾಡೇ ಇರಲಿಲ್ವೋ, ಅವನು ನೋಡಿದ್ರೆ ನನಗೆ ಕಳ್ಳನಂತೆ ಕಾಣ್ತಾ ಇರಲಿಲ್ಲ ತಾಯಿ. ಅವನ ನಡೆ ನುಡಿ ಗುಣ ಗಾಂಭೀರ್ಯವನ್ನು ನೋಡಿದ್ರೆ ಅವನು ಯಾರೋ ಮಹಾರಾಜನಂತೆ ನನ್ನ ಮನಸ್ಸಿಗೆ ಭಾಸವಾಗ್ತಾ ಇತ್ತು. ಏನು ತಾಯಿ, ನಿನ್ನನ್ನು ಕೈ ಹಿಡಿದಿದ್ರೆ ನನ್ನ ಮನೆ ಉದ್ಧಾರವಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಅದೇನು ವಿಚಿತ್ರವಾಗೋಯ್ತೋ, ಅವನೇನು ಸರ ಕದ್ದಿದ್ನೋ ಕದಿಯಲಿಲ್ವೋ, ಅಥವಾ ಕದಿಯದಿದ್ದ ಸರ ಮತ್ತೇನಾಯಿತೋ ನನಗೊಂದು ಗೋಚರವಿಲ್ಲಮ್ಮ ಅಂತ ಹೇಳಿ ತಂದೆ ಮಗಳಿಬ್ಬರು ಮಾತನಾಡ್ತಾ ಇದ್ರಲ್ಲ, ಕಾರಣಾಂತರದಿಂದ ಆ ಚಿತ್ರಶಾಲೆಯ ಕಡೆ ಕತ್ತೆತ್ತಿ ನೋಡ್ತಾನೆ. ಯಾರು? ನಂದಯ್ಯ ಶೆಟ್ಟಿ. ಮಗಳೇ, ಅಪ್ಪಾಜಿ, ಇಲ್ಲಿ ಯಾವುದೋ ಗಂಟು ಬಿಟ್ಟಿದ್ದಾನೆ ಆ ದೇಶಿಕ, ಇದ್ರೊಳಗೇನಾದ್ರೂ ಆ ನಿನ್ನ ಮುತ್ತಿನ ಸರವನ್ನ ಬಚ್ಚಿಟ್ಟಿರ್ಬೋದೇ ಅವನು, ನೋಡೋಣ ತಾಳು ಅಂತ ಹೇಳಿ ಓಡೋಡಿ ಹೋಗಿ ಆ ಗಂಟನ್ನು ತತ್ತನೆ. ಯಾವ ಲೋಲಿಕೆ ಮುಂದಿಟ್ಟು ಗಂಟನ್ನು ಬಿತ್ತಾ ಇದ್ದಾನಂತೆ, ಆ ಗಂಟನ್ನು ಬಿಚ್ಚಿದೊಡನೆಯೇ ವಿಕ್ರಮಾದಿತ್ಯ ಮಹಾರಾಜನ ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂಥ ಆ ಕಿರೀಟದ ಮೇಲೆ ಬರೆದಿತ್ತು ಏನಂತ? ಉಜ್ಜಯಿನಿಪುರದ ರಸು ವಿಕ್ರಮ. ಅದನ್ನು ನೋಡಿದೊಡನೆಯೇ ತಂದೆ ಒಂದು ಕಡೆ ಮೂರ್ಛೆ ಆದ, ಮಗಳೊಂದು ಕಡೆ ಮೂರ್ಛೆ ಆಗ್ಬಿಟ್ಲು. ಯಾವ ರೀತಿಯಲ್ಲಿ ಭೂಸುದೆಯ ದ್ವಿತಿಸುತರು ಭೂಸುತನ ಯುದ್ಧದೋಳ್ ಮೂರ್ಛೆಗೊಳಿಸಿ ತಂದ ಅವಳು ಮಾತೆಯಾದ ಸೀತೆ ಮುಂದಿರಿಸಿದಾಗ ಸೀತೆ ನೋಡಿ ಯಾವ ರೀತಿಯಾಗಿ ಮೂರ್ಛೆಯಾದ್ಲೋ ಅದೇ ರೀತಿಯಾಗಿ ಇಬ್ಬರು ಮೂರ್ಛಿತರಾಗ್ಬಿಟ್ರು. ಮತ್ತೆ ಚೇತರಿಸಿಕೊಂಡು ಯಾವ ನಂದಯ್ಯ ಶೆಟ್ಟಿ ಹೇಳ್ತಾನೆ, ಅಮ್ಮ ಆ ಪುಣ್ಯಾತ್ಮನ ಕೈ ಹಿಡಿಯುವ ಭಾಗ್ಯವನ್ನು ನೀನು ಕಳ್ಕೊಬಿಟ್ಟಲ್ಲಮ್ಮ, ಆ ದೇವರು ನಿನ್ನ ಹಣೆಯಲ್ಲಿ ಏನು ಬರ್ದಿದ್ನೆ ತಾಯಿ? 64 ಬಗೆಯ ವಿದ್ಯೆಯನ್ನು ಕಲಿತಿದ್ದವನು ಮಹಾನುಭಾವ ವಿಕ್ರಮನ ಕೈ ಹಿಡಿಯುವ ಭಾಗ್ಯ ನಿನಗಿಲ್ಲದೆ ಹೋಯ್ತಲ್ಲಮ್ಮ. ಹೋಗ್ಲಿ ಬಿಡು ತಾಯಿ, ನಿನ್ನ ಹಣೆಯಲ್ಲಿ ಅದು ಬರೆದಿಲ್ಲ, ಅವನಿಗಿಂತಲೂ ಉತ್ತಮನಾದ ಪುರುಷನಿಗೆ ಕೊಟ್ಟು ನಿನ್ನ ಲಗ್ನ ಮಾಡ್ತೀನಿ, ಲಗ್ನವಾಗಿ ಸುಖವಾಗಿ ನೀನು ಬಾಳು ತಾಯಿ ಅಂದಾಗ ಯಾವ ಆ ಲೋಲಿಕೆ ಹೇಳ್ತಾ ಇದ್ದಾಳೆ, ಅಪ್ಪಾಜಿ, ಕ್ಷಿತಿಯೊಳಗೆ ಪತಿರ್ವತೆಯಲ್ಗೆ ದ್ವಿತಿಪತಿಗಳುಂಟೆ ಜನಕ ಅಪ್ಪ ಸಲ್ಲದೋ ನನಗೆ ಈ ಮಾತು ಜನಕ, ವಲ್ಲದೋ ನನಗೆ ಈ ಮಾತು ಜನಕ. ಪತಿವ್ರತಿಯಾದಂಥ ಹೆಣ್ಣಿಗೆ ಈ ಕ್ಷಿತಿಯೊಳಗೆ ಇಬ್ಬರು ಪತಿಗಳಿರುವಂತೆಯಪ್ಪ, ಒಬ್ಬರೇ ಪತಿ ತಾನೆ. ಮೈಯನ್ನು ಒಬ್ಬರಿಗೆ ಕೊಟ್ಟು ಮನಸ್ಸನ್ನು ಇನ್ನೊಬ್ಬರಿಗೆ, ಮನಸ್ಸನ್ನು ಒಬ್ಬರಿಗೆ ಕೊಟ್ಟು ಮೈಯನ್ನು ಇನ್ನೊಬ್ಬರಿಗೆ ಮಾರಿಕೊಳ್ಳುವಂಥ ಹೀನವಾದ ಕೆಲಸವನ್ನು ನಾನು ಮಾಡೋಕ್ಕಾಗಲ್ಲಪ್ಪ. ಪತಿಯಾದರೆ ನನಗೆ ಆ ವಿಕ್ರಮಾದಿತ್ಯ ಮಹಾರಾಜನ ಪತಿಯಾಗಬೇಕು, ಇಲ್ಲವಾದರೆ ನಾನು ಗೌರಿ ವ್ರತದಲ್ಲಿ ಹತವಾಗ್ತೀನಿ ವಿನಃ ಈ ಪ್ರಪಂಚದಲ್ಲಿರ್ತಕ್ಕಂಥ ಯಾವ ಪುರುಷನೇ ಆಗಲಿ ನನಗೆ ತಂದೆ ಸಮಾನ, ಅಣ್ಣ ತಮ್ಮಂದಿರ ಸಮಾನ, ಪ್ರತಿಯೊಬ್ಬ ಪುರುಷನು ಕೂಡ ಅಂತ ಹೇಳಿ ಯಾವ ಲೋಲಿಕೆ ಹೇಳಿದಾಗ ನಂದಿಯ ಶೆಟ್ಟಿ ಹೇಳ್ತಾನೆ, ಅಮ್ಮ ಎಂತಹ ಶಪಥ ಮಾಡ್ಬಿಟ್ಟಮ್ಮ. ಮಹಾರಾಜ ಸುವರ್ಣಕ್ಕೆ ತಗೊಂಡೋಗಿ ಒಪ್ಪಿಸ್ಬಿಟ್ಟು ಅವನೇನು ಬದುಕಿದ್ದಾನೋ ಸತ್ಯ ಹೋಗಿದ್ದಾನೋ ಕೈ ಕಾಲು ಕಡಿದ ಮೇಲೆ ಅವನನ್ನ ನಾನು ಪತಿ, ನನ್ನ ದೇವರು ಹಾಗೆ ಈಗ ಅಂತ ಇದೆಯಲ್ಲ, ಅವನು ಬದುಕು ಬರ್ತಾನ, ಮತ್ತೆ ನಿನ್ನ ಕೈ ಹಿಡಿತಾನ, ಅದೇನು
ಇದು ಅನ್ನ ನೀರು ಹಾಕ್ಬಿಡ್ತಾರಲ್ಲ, ಏನಾರ ಇದೆಯಾ? ಪಲ್ಲಾರ ಇದೆಯಾ?
ಹ್ಮ್ ಹ್ಮ್ ಇದೆ.
ಹಾಕ್ತೀವಿ.
ಇದಾಗುವ ಮಾತೇನಮ್ಮ ಅಂತ ಹೇಳಿ ನಂದಿಯ ಶೆಟ್ಟಿಗಳು ಹೇಳ್ತಾ ಇದ್ರೆ ಹೇಳ್ತಂತೆ, ಪತಿಯು ಹೇಳಿದ ಮಾತ ಮಿತಿ ಮೀರಿ ನಾವೋದೆ, ಪತಿಯು ಹೇಳಿದ ಮಾತ ಗತಿ ಯಾರೋ ಯಾನಾಗೀಗ ಶ್ರೀಪತಿಯ ಮುಂದೆ ವಂಶವಂತೆಯೇ ಕೇಳೆ ಹಂಸೆ ನುಂಗಿತು ಭಾರ. ವಂಶವಂತೆಯೇ ಕೇಳೆ ಹಂಸೆ ನುಂಗಿತು ಭಾರ, ಹಿಂಸೆಯ ಕೊಡಬೇಡ ಎಂದು ತಾನುಡಿಯೇ. ಪತಿಯು ಹೇಳಿದ ಮಾತ ಮಿತಿ ಮೀರಿ ನಾವೋದೆ ಗತಿ ಯಾರು ಯಾನಾಗೀಗ ಶ್ರೀಹರಿಯೇ ಮುಂದೆ. ಆ ಅಪ್ಪ, ಹೆಣ್ಣಾಗಿ ಹುಟ್ಟಿ ನಾನು ಈ ಭೂಮಿಗೆ ಭಾರವಾಗ್ಬಿಟ್ಟೆ ಅಪ್ಪ, ಭಾರವಾಗ್ಬಿಟ್ಟೆ.
ನೋಡು, ಮಿಷನ್ ಕೆಳಗಡೆ ಇದಾವೆ. ಮಿಷನ್ ಕೆಳಗೆ ಇದಾವೆ. ಬಳೆ ಇಲ್ಲ.
ಪತಿ ಹೇಳಿದ್ರು, ಆ ನನ್ನ ಸ್ವಾಮಿ ಕೈ ಮುಗಿದು ಕೇಳಿಕೊಂಡ್ರು, ನಾನು ಕಲಿಯಲಿಲ್ಲ,
ಅಲ್ಲಿ ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಆಯ್ತು.
ಕೊಡಿಲೆ, ಪೂಜೆ ಮಾಡು.
ಇಲ್ಲಿ ಅಲ್ಲಿ
ಆ ಭಗವಂತನಾಣೆಗೂ ನಾನು ಕಲಿಯಲಿಲ್ಲ, ನನ್ನ ಮಾತನ್ನು
ಆಮೇಲೆ ಅವ್ರು ಹೇಳ್ತಾರೆ
ಅವ್ರು
ನಂಬಿ
ಕೊಡಿ.
ಹೇಳ್ತಾರೆ, ಕೊಡು.
ಎಂಬುದಾಗಿ ಅಷ್ಟೊಂದು ವಿಧವಾಗಿ ಕೈ ಮುಗಿದು ಕೇಳಿಕೊಂಡ್ರು.
ಅಲ್ಲ, ಅಲ್ಲಿ ಇಡಕ್ಕೆ.
ಪಾಪಿಯಾದ ನಾನು ಆತುರಪಟ್ಟು ಅವಸರದಿಂದ ಎಂತಹ ನಿರ್ಣಯವನ್ನು ಕೈಗೊಂಡ್ಬಿಟ್ಟೆ ಅಪ್ಪ, ಎಂತಹ ನಿರ್ಣಯವನ್ನು ಕೈಗೊಂಡ್ಬಿಟ್ಟೆ.
ಪ್ರಪಂಚದಲ್ಲಿರುವ ಎಲ್ಲ ಪುರುಷರು ನನಗೆ ತಂದೆ ಸಮಾನ, ಅಣ್ಣ ತಮ್ಮಂದಿರು ಸಮಾನ. ನನಗೆ ಯಾರು ಪತಿ ಇಲ್ಲಪ್ಪ, ಅವರೇ ನನಗೆ ಪತಿ. ಅಮ್ಮ, ನೀನು ಅವರನ್ನೇ ಪತಿಯಾಗಿ ಪಡಿಬೇಕಾದ್ರೆ ಸತಿ ಸಾವಿತ್ರಿಯು ಯಾವ ರೀತಿಯಾಗಿ ತನ್ನ ಗಂಡನ ಪ್ರಾಣವನ್ನು ಯಮನಿಂದ ಬಿಡಿಸ್ಕೊಂಡ್ಬಂದ್ಲೋ, ಅದೇ ರೀತಿಯಾಗಿ ನೀನು ಆ ಪತಿಯನ್ನು ಬದುಕಿ ಬರುವಂತೆ ಏನ್ ಮಾಡ್ಲಿಯಪ್ಪ? ಗೌರಿಯ ಪೂಜಿಸೆ ತಾಯೆ, ಗಜ ಗೌರಿಯ ಪೂಜಿಸೆ ತಾಯೆ, ಗೌರಿಯ ಪೂಜಿಸೆ ತಾಯೆ. ಕಂಬು ಕಂದರನ ಪ್ರಿಯೆಯ, ಕದಂಬ ವನವಾಸಿಯ. ಕಂಬು ಕಂದರನ ಪ್ರಿಯೆಯ, ಕದಂಬ ವನವಾಸಿಯ, ಓಂಕಾರನಾದ ಸ್ವರೂಪಿಣಿಯ. ಓಂಕಾರನಾದ ಸ್ವರೂಪಿಣಿಯ, ಕಿಂಕರರನು ಪೊರೆವ ಶಂಕರಿಯ, ಆ ಗೌರಿಯ ಪೂಜಿಸೆ ತಾಯೆ, ಗಜ ಗೌರಿಯ ಪೂಜಿಸೆ ತಾಯೆ, ಗೌರಿಯ ಪೂಜಿಸೆ ತಾಯೆ. ಆ ಗೌರಿಯನ್ನು ಪೂಜೆ ಮಾಡ್ತಾಯೆ. ಆ ಜಗದಂಬೆ ನಿನಗೆ ಆ ಪತಿಯನ್ನು ದೊರಕಿಸ್ಕೊಡ್ತಾಳೆ ಎಂದಾಗ, ಇತ್ತ ಕಡೆ ಯಾವ ಲೋಲಿಗೆಯೂ ಕೂಡ ಆ ಜಗಜ್ಜನನಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಇತ್ತ ಕಡೆ ಪ್ರಭಾವತಿಯು ಪೂಜೆ ಮಾಡ್ತಾ ಇದ್ರೆ, ಇವರಿಬ್ಬರು ತಾಯಂದಿರ ಪೂಜೆ.